ಬಸ್ ಹಾವಿನ ತನಕ ಬಂದೈತಿ ಒಟ್ಟ. ಹಾವಿನ ತನಕ ಬಂದಿದಿನ ಹಾವು ಮುಂದಕ್ಕೆ ಹೋಗಲಾಗ್ಯದ. ಹಾ, ಭಗವಂತನ ಕೃಪಾ ಕಟಾಕ್ಷ ಪಡಿಬೇಕಾಗಿತ್ತಂದ್ರ, ಭಗವಂತನ ಪ್ರೀತಿಗೆ ಪಾತ್ರ ಆಗಬೇಕಂದ್ರ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಎರಡು ಇರಬೇಕು. ಬರೇ ಅಂತರಂಗ ಶುದ್ಧಿ ಇದ್ರೆ ನಡೆಯುವುದಿಲ್ಲ, ಕೇವಲ ಬಹಿರಂಗ ಶುದ್ಧಿ ಇದ್ರೂ ಆಗುವುದಿಲ್ಲ. ಎರಡೂ ಶುದ್ಧಿಯ ಆದಾಗ ಮಾತ್ರ, ಸ್ವಚ್ಛ ಆದಾಗ ಮಾತ್ರ, ಹೊರಗಿನ ಒಳಗಿನ ಎರಡೂ ಸ್ವಚ್ಛ ಇದ್ದಾಗ ಮಾತ್ರ ಭಗವಂತನ ಆಶೀರ್ವಾದ ಆಗ್ತದೆ. ಮತ್ತು ನೀವು ಹೇಳ್ತೀರಿ ಒಳಗ ಶುದ್ಧಿ ಇರಬೇಕು ಹೊರಗ ಶುದ್ಧಿ ಇರಬೇಕು ಅಂತಂದ್ರೆ ಏನು ಮಾಡಬೇಕು ಅಲ್ವ? ಶುದ್ಧಿ ಮಾಡ್ಕೊಳ್ಬೇಕಾದ್ರೆ ಬೇಕಲ್ಲ. ಏನು ನಿರ್ಮಾ ನಿರ್ಮಂತ್ರ ಸರ್ಕಾರ ಅಂತ ನಿಮ್ಮಲ್ಲಿ ಹಾಂ ಪೌಡರ್, ನಿರ್ಮಾ ಪೌಡರ ಒಂದು ಬಕೆಟ್ದಾಗ ಹಾಕಿ ಅಲ್ಲಾಡಿಸಿ ಕುಡಿದು ಸ್ವಚ್ಛ ಮಾಡ್ತೀರೇನು? ಅಲ್ಲ. ನಿರ್ಮಾ ಕುಡಿದ್ರ, ಸವಕಾರ ಕುಡಿದ್ರ, ಶಾಂಪೂ ಕುಡಿದ್ರ ಸ್ವಚ್ಛ ಆಗೋದಿಲ್ಲ. ಎರಡು ಸಲ ತಂಬಿಗೆ ತೊಗೊಂಡು ಹೋಗ್ಬೇಕಾಗ್ತದೆ. ಸ್ವಚ್ಛ ಮಾಡ್ಬೇಕಂದ್ರೆ ಬಸವಣ್ಣನವರಾಗಲಿ ಅನೇಕ ಶರಣರು, ಸಂತರು, ಮಹಾತ್ಮರು, ಶಿವಿಯಗಳು ಬಹಳ ಸುಂದರವಾದಂಥ ಮಾತುಗಳನ್ನು ಹೇಳ್ತಾನೆ ಬಂದಿದ್ದಾರೆ. ನಾವು ಕೇಳ್ತಾನೆ ಹೋಗ್ತಾ ಇದ್ದೇವೆ. ಪ್ರಾರಂಭದಲ್ಲಿ ನೋಡಿದೇವಿ, ಮೊಂಡೆಯ ಮಾಸಿದೊಡೆ ಮಹಾಮಜ್ಜನವ ಮಾಡುವರಂತೆ. ಹಾಗಿಲ್ಲಿ ಬಸವಣ್ಣನವರು ಏಳು ಮಾತನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ. ಆದರೆ ಏಳು ಮಾತು ಗೊತ್ತಿರುವಂಥ ವಚನ ಎಲ್ಲರೂ ಹೇಳ್ತೇವೆ. ಆ ಮಾತುಗಳನ್ನು, ಆ ವಚನಗಳನ್ನು ನಾವು ಅಳವಡಿಸಿಕೊಂಡ್ರೆ ಸಾಕು, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಆಗ್ತದೆ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಅಣ್ಣ ಬಸವಣ್ಣನವರು ಹೇಳ್ತಾರೆ, ಭಗವಂತ ಕೂಡಲ ಸಂಗಮ ದೇವರ ಒಲಿಸುವ ಪರಿ ಯಾವುದಂತ ಕೇಳಿದರೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಅಂತರಂಗ ಬಹಿರಂಗ ಶುದ್ಧಿ ಆಗ್ಲಿಕ್ಕೆ ಏಳು ಮಾತನ್ನು ಹೇಳ್ತಾರೆ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಈ ಏಳು ಮಾತನ್ನು ಯಾರು ಅಳವಡಿಸಿಕೊಳ್ತಾರೋ ಅವರು ಅವರ ಮನಸ್ಸು ದೇಹ ಎರಡೂ ಸ್ವಚ್ಛ ಆಗ್ತದೆ. ಕೇವಲ ನಾವಂತೆ ಒಳಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ವಿಷಯಗಳನ್ನು ತುಂಬಿಕೊಂಡು ಅದಕ್ಕೂ ಒಂದು ಮಾತನ್ನು ಹೇಳ್ತಾರೆ. ಬಹಳ ಶರಣರ ವಚನಗಳನ್ನಾಗಲಿ, ಸಂತರ ಅಭಂಗಗಳನ್ನಾಗಲಿ, ದಾಸರ ಕೀರ್ತನೆಗಳಾಗಲಿ ಕೇಳ್ತೇವತ್ತಂದ್ರೆ ಅದರಲ್ಲಿ ಅರ್ಥ ಇದೆ. ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲುದೆಯ್ಯ, ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲುದೆಯ್ಯ, ಅಘೋರ ತಪವ ಮಾಡಿದಡೇನು, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮ ಶುದ್ಧವಿಲ್ಲದವರ ಎಂತು ಮೆಚ್ಚುವನಯ್ಯ. ಅಘೋರ ತಪವ ಮಾಡಿದಡೇನು, ಅಂತರಂಗ ಬಹಿರಂಗ ಶುದ್ಧಿ ಇಲ್ಲದೆ ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲುದೆ ಅನ್ನುವಂಥ ದೃಷ್ಟಾಂತ ಕೊಡ್ತಾರೆ. ಹಾವು ಹುತ್ತಲ್ಲೇ ಅದ, ಎಲ್ಲದ ಬಸವಣ್ಣ? ಹುತ್ತಿನೊಳಗೆ ಹಾವು ಅದ. ಹಾವು ಹುತ್ತು ಒಳಗೆ ಇದ್ದು ಹುತ್ತನ್ನ ಬಗಿದು ತೆಗಿಬೇಕು, ಅಗಿದು ತೆಗಿಬೇಕು, ಆಗ ಹಾವು ಸಿಗ್ತದ, ಹೊಡಿಬೋದು. ಅದನ್ನ ಒಳಗೆ ಅದ ಅಂತ ತಿಳ್ಕೊಂಡು ಹುತ್ತಿಗೆ ಬಡಿತಾ ಇದ್ರೆ ಹಾವು ಸಾಯ್ತದೇನೋ? ಹಾಗೆ ಈ ಶರೀರ ಎನ್ನುವ ಹುತ್ತದಲ್ಲಿ ಆಸೆ ಆಮಿಷಗಳೆನ್ನುವಂಥ ಹಾವು ಅದ, ಒಂದಲ್ಲ, ಒಂದರಿಂದ ಅದರ ಸಂತತಿಯನ್ನೇ ಬೆಳೆದು ಹೋಗ್ಯದ. ಅದರಿಂದ ಒಳಗಡೆ ತುಂಬಿಕೊಂಡಾದ ಶರೀರ ಅನ್ನುವ ಹುತ್ತಿನಲ್ಲಿ ಆಸೆ, ಆಮಿಷ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆನ್ನುವಂಥದ್ದು ತುಂಬಿಕೊಂಡಾಗ ಇದಕ್ಕೆ ನಾನು ಪೂಜೆ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಗ್ರಂಥ ಓದ್ತೀನಿ, ಏನೇನೋ ಮಾಡ್ತೀನಿ, ಪುಣ್ಯಕ್ಷೇತ್ರಕ್ಕೆ ಹೋಗ್ತೀನಿ, ನೀರಾಗ ತೀರ್ಥದಾಗ ಮೂಗು ಹಿಡಿದು ಮುಳುಗಿ ಹೇಳ್ತೇವತ್ತಂದ್ರೆ ಶುದ್ಧಿ ಆಗ್ತದೆ. ಅದಕ್ಕಿಂತ ಅವ್ರಿಗೆಲ್ಲ ಚಾಟಿ ಏಟು ಕೊಡ್ತಾರೆ ಬಸವಣ್ಣನವರು. ಹುತ್ತವ ಬಡಿದಡೆ ಹಾವ ಸಾಯಬಲ್ಲುದೇ ಅಯ್ಯ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮಶುದ್ಧವಿಲ್ಲದವರ ಎಂತು ಮೆಚ್ಚುವನಯ್ಯ. ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ಹಾಗೆ ಇಲ್ಲಿ ಹೇಳ್ತಾರೆ ಇನ್ನೊಂದು, ನೂರ ಓದಿ ನೂರು ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಏನು ಓದಿ ಏನು ಫಲ ಅದು? ಈ ಎಲ್ಲವನ್ನ ತಿಳಿಬೇಕು, ಅಂತರಂಗ ಬಹಿರಂಗ ಶುದ್ಧಿ ಆಗಬೇಕಂದ್ರ ಏಳು ಮಾತನ್ನ ಇವೇನು ನಾವು ಮಾಡೋದು ಬೇಕಾಗಿಲ್ಲ, ಪುಣ್ಯಕ್ಷೇತ್ರ ಹೋಗೋದು ಬೇಕಾಗಿಲ್ಲ, ನೀರಲ್ಲಿ ಮುಳುಗೋದು ಬೇಕಾಗಿಲ್ಲ. ಯಾಕಂದ್ರೆ ಅದಕ್ಕೂ ಹೇಳ್ತಾರೆ, ನೀರ ಕಂಡಲ್ಲಿ ಮುಳುಗುವರು, ನೀರ ಕಂಡಲ್ಲಿ ಮುಳುಗುವರು, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ನೆಲವ ಬತ್ತುವ ಮರವ ಒಣಗುವ ನೆಲವ ಮೆಚ್ಚಿದವರು ನಿಮ್ಮ ಎತ್ತಬಲ್ಲರು. ಎಷ್ಟು ಸುಂದರವಾಗಿ ಹೇಳ್ತಾರೆ. ನಾವು ನೀರು ಕಂಡಲ್ಲಿ ಮುಳುಗುತ್ತೇವೆ, ಮರ ಕಂಡಲ್ಲಿ ಸುತ್ತ ಹಾಕ್ತೇವೆ, ಆದ್ರೆ ಅಂಥವುದನ್ನು ಮೆಚ್ತೇವಿ. ಸಾಕ್ಷಾತ್ ಪರಶಿವನೇ ಈ ಜಗದಗಲ ಮುಗಿಲಗಲ ಮಿಗಲಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ಹಾಗೆ ಪರಮಾತ್ಮ ತುಂಬಿಕೊಂಡಿರುವ ಅಂತ ಪರಮಾತ್ಮನ ಕೃಪಾ ಕಟಾಕ್ಷ ಆಗಬೇಕಾಗಿತ್ತಂದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರ, ಶರಣಬಸವೇಶ್ವರ, ಅನೇಕ ಸಂತ ಮಹಾತ್ಮರ ನಮಗೆ ಆಶೀರ್ವಾದ ಆಗಬೇಕಾಗಿತ್ತಂದ್ರೆ ಏಳು ಮಾತನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಕಳಬೇಡ, ಕಳಬೇಡ, ಕೊಲಬೇಡ, ಋಷಿಯ ನುಡಿಯಲು ಬೇಡ. ಎಷ್ಟು ಸುಂದರ ಸರಳವಾಗಿ ಇದು ಒಂದು ವಚನವನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು, ಅಂತರಂಗ ಬಹಿರಂಗ ಶುದ್ಧಿ ಆಗ್ತದ. ಇದು ಕೂಡಲ ಸಂಗಮ ದೇವರ ಒಲಿಸುವ ಪರಿ ಆಗ್ತದ. ಹೀಗೆ ನಿಮ್ಗೆ ಹೇಳ್ತೀನಿ ಬಸವಣ್ಣ, ನಿನ್ನ ಅಂತರಂಗನೂ ಶುದ್ಧಿ ಆಗದ, ಬಹಿರಂಗನೂ ಶುದ್ಧಿ ಆಗದ ಅಂತ ತಿಳ್ಕೊ. ಮಹಾದೇವ ಪ್ರತ್ಯಕ್ಷ ಆದ, ಏನ್ ಕೇಳ್ತಿ? ನಮ್ಮ ದೇವೇಂದ್ರ ಅವರಿಗೆ ಪ್ರತ್ಯಕ್ಷ ಆದ ಅಂತ ತಿಳ್ಕೊಳ್ರಿ. ಅವಲಕ್ಕಿ ಐತ್ರಿ, ಅದಕ್ಕೆ ಮೊಸರು ಕಡಿಮೆ ಇದ್ದದ ಸ್ವಲ್ಪ ಮೊಸರು ಕೊಡ್ತೀನಿ ಅಂತ ಕೇಳ್ತಿ. ಗೊತ್ತೈತಲ್ಲ ಅವಲಕ್ಕಿ ಮೊಸರು ಅಂದ್ರೆ. ತಂಬಾಕು ಐತಿ, ಸುಣ್ಣ ಕಡಿಮೆ ಇದ್ದು ಸ್ವಲ್ಪ ಕೊಡು. ಯಾನೋ ಒಬ್ಬ ಹೊಲ್ದಾಗ ಕಾಯ್ತಾ ಇದ್ದಂತೆ. ಆರು ಬರ್ತಾರೆ, ಇವ್ರು ಬರ್ತಾರ, ಮಹಾದೇವ ಯಾರ್ಯಾರು ಕಳಸಪ್ಪ ಅಂತಂದು ಪ್ರಾರ್ಥನೆ ಮಾಡ್ದಂತ ಒಬ್ಬ ರೈತ. ರೈತ ಪ್ರಾರ್ಥನೆ ಮಾಡಿದಾಗ ಪಾಪ ಪಾಪ ಅವಾಗಿಂದ ಅವರು ಬರ್ತಾರೆ ಇವ್ರು ಬರ್ತಾರೆ ಕಾಯ್ತಾ ಇದ್ದಾರೆ, ನನಗೂ ಸ್ಮರಣೆ ಮಾಡಿದ್ದಾನೆ ನೋಡೋಣ ಅಂತ ಹೋಗ್ತಾನೆ. ಮಹಾದೇವನೇ ಸಾಕ್ಷಾತ್ ಪರಮಾತ್ಮನೇ ಮನುಷ್ಯನ ರೂಪವಾಗಿ ಹೋಗ್ತಾನೆ. ಹೋದಾಗ ಅಲ್ಲಿ ಏನಾಗ್ತಂತ ಕೇಳಿದ್ರೆ, ಯಾಕಪ್ಪ ಇಷ್ಟೊತ್ತು ನೆನೆಸಾಗತ್ತಿದಿ, ನಾನೇ ಮಹಾದೇವ ಬಂದೀನಿ, ಏನು ಬೇಕು ಕೇಳು ಅಂತಾನೆ. ಏನಿಲ್ಲ, ಬಿಡಿ ಸೇದು ಚಟ ಆಗೈತಿ, ತಲಬಾಗೈತಿ, ಸ್ವಲ್ಪ ಕಡ್ಡಿ ಪಟ್ನೆ ಇದ್ರು ಕಡ್ಡಿ ಡಬ್ಬಿ ಇದ್ರು ಕೊಡು ಅಂತ ಕೇಳ್ತಾನಂತ. ಮಹಾದೇವ ಸಾಕ್ಷಾತ್ ಪರಶಿವನೇ ಮಹಾಸಂತ ಮಹಾತ್ಮರು ಪ್ರತ್ಯಕ್ಷ ಆದ್ರೆ ಏನು ಕೇಳಬೇಕು? ಹ್ಮ್ ನಮ್ಮ ಹೊಲ ಬೆಳೆಲಾಗ್ಯದ, ನಮ್ಮ ಬಾವಿಗೆ ನೀರು ಬಿದ್ದಿಲ್ಲ, ನಮ್ಮ ಎಮ್ಮಿ ಹಾಲು ಕೊಡಲಾಗ್ಯದ, ಇದು ಕೇಳೋದಲ್ಲ. ಒಬ್ಬ ಮಹಾದೇವ ಪ್ರತ್ಯಕ್ಷ ಪ್ರತ್ಯಕ್ಷ ಆಗಿ ಒಬ್ಬನಿಗೆ ಮೂರು ವರ ಕೊಡ್ತಾನಂತ ಬಸವಣ್ಣ. ಒಬ್ಬನಿಗ ಮೂರು ವರ, ಇನ್ನೊಬ್ಬನಿಗ ಒಂದು ವರ.
ಒಬ್ಬನಿಗ ನೆನಪಿಟ್ಕೋಬೇಕು, ಬಹಳ ಸುಂದರ ಕತೆ. ಒಬ್ಬನಿಗ ಮೂರು, ಇನ್ನೊಬ್ಬನಿಗ ಒಂದು. ಅಲ್ಲಿ ಜಗಳೇನು ಆಡಲಿಲ್ಲ. ಅವನಿಗೆ ಮೂರು ಕೊಟ್ಟರೆ ನನಗೆ ಯಾಕೆ ಒಂದು ಕೊಡ್ತೀನಿ ಅಂತ ಕೇಳಿಲ್ಲ ಅವನು. ನಾನು ಸೃಷ್ಟಿಕರ್ತ ಮಹಾದೇವ ಲಿಂಗನೇ ನಿಮ್ಮ ಎದುರು ಬಂದು ನಿಂತಿದ್ದೀನಿ, ನಾ ನಿನಗೆ ಮೂರು ವರ ಕೊಡ್ತೀನಪ್ಪ, ನಿನಗೆ ಒಂದು ವರ ಕೊಡ್ತೀನಿ, ಏನು ಬೇಕು ಕೇಳ್ಕೋ ತಂದಾಗ ಅವ ಮೂರು ವರ ಕೊಟ್ಟವ ಏನು ಮಾಡ್ದ? ಹ್ಞೂ ದೇವ್ರೇ, ಮೂರು ವರ ಕೊಟ್ಟಿದ್ದಿ, ಬಹಳ ನಿನಗೆ thanks, ಧನ್ಯವಾದ. ನನ್ನ ಹೆಂಡತಿ ಹೆಂಗದ ಅಂದ್ರೆ ಅಮಾಸಿ ಕತ್ಲಿ ಇದ್ದಂಗಳ. ಗೊತ್ತಾಗ್ತದಲ್ಲ ಅಮಾಸಿ ಕತ್ಲಿ ಅಂದ್ರೆ ಕರ್ ಬರೀ ಕರಗಲ್ಲ, ಕರ್ ಎಳಿಬೇಕದಂತ. ಅಮಾಸಿ ಕತ್ಲಿ ಅಂದ್ರೆ ಮತ್ತೆ ಹೆಂಗಿರ್ತದೆ? ಅಮಾಸಿ ಕತ್ಲಿ ಇದ್ದಂಗೆ ಅದಾಳ, ಬೆಳದಿಂಗಳಂಗ ಆಗಬೇಕು, ಬಹಳ ಸುಂದರಿ ಆಗಬೇಕು ಅಂತ ಕೇಳ್ತಾನೆ. ಮಹಾದೇವ ತಥಾಸ್ತು ಅಂದ. ಒಂದು ವರ ಹೋಯ್ತಾ ಅಲ್ಲಿ, ವರ ನೆನಪಿಟ್ಕೋಬೇಕು. ಒಂದು ವರ ಕೇಳ್ತಾನೆ, ನನ್ನ ಹೆಂಡತಿ ಕುರುಪಿದ್ದಾಳೆ, ಸುಂದರಿ ಆಗಬೇಕು ಅಂತ ಕೇಳ್ದ. ಸುಂದರಿ ಆದಳು. ಸುಂದರಿ ಆದ್ರ ಅಲ್ಲಿ ಶ್ರೀಮಂತರು, ರಾಜರು ಏನಿರ್ತಾರಲ್ಲ ಪುಡಾರಿಗಳು, ಕಣ್ಣು ಬೀಳುವೆ. ಅಲ್ಲಿ ಆ ಆ ಹೆಣ್ಮಗಳ ಮೇಲೆ ಕಣ್ಣು ಬಿತ್ತು. ಕಣ್ಣು ಬಿತ್ತು. ಆಗ ಆಕೆಯನ್ನು ಎಳ್ಕೊಂಡು ಬರ್ರಿ ಅಂತ ರಾಜ ಏನು ಮಾಡ್ತಾನೆ, ಸೇವಕರಿಗೆ ಕಳಿಸ್ತಾನೆ. ಸೇವಕರು ಎಳ್ಕೊಂಡು ಬರ್ತಾರೆ, ಆಕೆಯನ್ನು ಕರ್ಕೊಂಡು ಬರಲಿಲ್ಲ, ಎಳ್ಕೊಂಡು ಬಾ ಅಂತಂತ. ಬಂದ್ರೆ ಸರಿ, ಇಲ್ಲಾಂದ್ರೆ ಎಳ್ಕೊಂಡು ಬಾ ಅಂತ ಹೇಳ್ತಾರೆ ಆಗಿನ ಕಾಲದಲ್ಲಿ ಹಂಗೇನೆ. ನಿಮಗೆಲ್ಲ ಗೊತ್ತಿದೆ, ದುರ್ಯೋಧನವನ್ನು ದುರ್ಯೋಧನ ದುಶ್ಯಾಸನಿಗೆ ಪಾಂಡವರು ಸೋತಿದ್ದಾರೆ. ಎಲ್ಲವನ್ನ ಆ ಆಟದಲ್ಲಿ ಅಡುವಿಟ್ಟು ಅದನ್ನು ಸೋತಿದ್ದಾರೆ. ಹೆಂಡತಿಯನ್ನು ಕೂಡ ಇಟ್ಟರು, ಎಲ್ಲ ಸೋತರು. ಕೊನೆಗೆ ಅಲ್ಲಿ ಏನು ಮಾಡ್ತಾನಂತಂದ್ರೆ ದುರ್ಯೋಧನ ದುಶ್ಯಾಸನ ಹೇಳ್ತಾನೆ, ಕರ್ಕೊಂಡು ಬರಬೇಡ ತಮ್ಮ, ಎಳ್ಕೊಂಡು ಬಾ ಅಂತ ಹೇಳ್ತಾನೆ. ಕರ್ಕೊಂಡು ಬರೋದು ಬೇರೆ, ಎಳ್ಕೊಂಡು ಬರೋದು ಬೇರೆ. ಈಕೆ ಸುಂದರಿ ಆದಳು. ಸುಂದರಿ ಆದಮೇಲೆ ಎಳ್ಕೊಂಡು ಬಾ ಅಂತೇಳಿ ರಾಜ ಕಳಿಸ್ತಾನೆ. ಇವನಿಗೆ ಗೊತ್ತಾಯ್ತು ಗಂಡಗ, ನನ್ನ ಹೆಂಡತಿ ಸುಂದರಿ ಆಗಿದ್ದಾಳೆ, ರಾಜ ಎಳ್ಕೊಂಡು ಹೋಗಿದ್ದಾನೆ. ಆಗ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ, ಮಹಾದೇವ ನೀ ವರ ಕೊಟ್ಟಿದ್ದಿ, ಒಂದು ವರದಲ್ಲಿ ಸುಂದರಿ ಆಗಲಿ ಅಂತ ಕೇಳಿದ್ದೆ, ಇನ್ನೊಂದು ವರ, ಇನ್ನ ಎರಡು ವರವಲ್ಲ, ಏನು ನನ್ನ ರಾಜ, ಆ ರಾಜ ನನ್ನ ಹೆಂಡತಿಯನ್ನು ಮುಟ್ಟಕ್ಕೆ ಬಂದ್ರೆ ಕರಡಿ ಆಗಲಿ ಅಂತ. ನಾವು ಏನಂತ? ಕರಡಿ ಆಗಲಿ. ಅವ ಏನು ರಾಜ ಆಕೆ ಮೇಲೆ ಆಸೆ ಮಾಡಿದ, ಮುಟ್ಟಕ್ಕೆ ಬಂದ, ಕರಡಿ ಆದಳು. ಕರಡಿಯಾಗಿ ಕಚ್ಚಕ್ಕೆ ಹೋಗ್ತಾಳ. ಮೊದಲ ರಾಜ ಅಂತ ಮೊದಲು ಎಲ್ಲಿತ್ತು ಅಲ್ಲಿ ಬಿಟ್ಟು ಬರ್ರಿ ಅಂತ ಹೇಳ್ತಾನೆ. ಮೊದಲು ಎಲ್ಲಿತ್ತು ಅಲ್ಲಿ ಬಿಟ್ಟು ಬರ್ರಿ.
ಹಾಗಲ್ಲಿ ಬಿಟ್ಟು ಬರ್ತಾರೆ, ಮನೆಗೆ ತಂದು ಬಿಡ್ತಾರೆ ಸೇವಕರು. ಕೊನೆಗೆ ಗಂಡ ಬಂದಿದಲ್ಲ, ಗಂಡಗೂ ಕಚ್ಚದ ಇರ್ತದೆ, ಅವನಿಗೆ ಕಚ್ಚಾಕ ಹೋಯ್ತು. ದೇವ್ರೇ, ಇದು ಕರಡಿ ಅದು ಕಚ್ಚಕ್ಕೆ ಹೊರಗತ್ತೈತಿ, ಇದು ಸುಂದರಿನೂ ಬೇಡ ಕರಡಿನೂ ಬೇಡ, ಮೊದಲು ಹೆಂಗಿದ್ರೆ ಹಾಗೆ ಆಗಲಿ ಅಂತ. ಮೂರು ವರವನ್ನ ವ್ಯರ್ಥ ಮಾಡಿಕೊಂಡ ಇವನು. ಮೂರು ವರದಲ್ಲಿ ಏನೆಲ್ಲ ಕೇಳಬಹುದಿತ್ತು, ಮೂರು ವರದಲ್ಲಿ ಏನೇನು ಕೇಳಬಹುದಿತ್ತು. ಇಲ್ಲಿ ಏನಾಯ್ತು ಅಂತ ಕೇಳಿದ್ರ, ಇನ್ನೊಬ್ಬ ಇರ್ತಾನಲ್ಲ, ಒಂದೇ ಒಂದು ವರ ಪಡೆದವ. ಎಲ್ಲರ ಗಮನ ಐತ್ಯಾ? ಒಂದೇ ಒಂದು ವರ ಪಡೆದ ವಿಚಾರ ಮಾಡ್ತಾನೆ, ನಮ್ಮ ಅವ್ವ ನಮ್ಮ ಅಪ್ಪಗ ಕಣ್ಣಿಲ್ಲ. ಏನು, ನಮ್ಮ ಅವ್ವಗ ನಮ್ಮ ಅಪ್ಪಗ ಕಣ್ಣಿಲ್ಲ, ಕಣ್ಣು ಬೇಕು ಬೇಡಬೇಕು. ಮದುವೆ ಆಗಿ ಬಹಳ ದಿವಸ ಆಯಿತು, ಭಾಳ ದಿವಸ ಆಗೈತಿ, ಮಕ್ಕಳಾಗಿಲ್ಲ, ಮಕ್ಕಳು ಬೇಡಬೇಕು. ನಾವು ಬಡವರಿದ್ದೇವೆ, ಬಡವಿದ್ದೇವೆ, ಶ್ರೀಮಂತಿಕೆ ಕೇಳಬೇಕು. ಮೂರು ಪ್ರಶ್ನೆಗಳ ಒಂದು ತಲೆಗ ಕಾಣ್ತಾ ಇತ್ತು. ತಂದೆ ತಾಯಿಗಳಿಗೆ ಕಣ್ಣು ಬರಬೇಕು, ಅಥವಾ ಬಡತನ ನಿವಾರಿಸುವಂಥ ಶ್ರೀಮಂತಿಕೆ ಬರಬೇಕು, ಅಥವಾ ಮಕ್ಕಳು ಬೇಕು. ಈ ಮೂರರಲ್ಲಿ ವಿಚಾರ ಮಾಡ್ತಾನೆ, ಏನು ಕೇಳಬೇಕು ಅಂದ್ರೆ ಒಂದೇ ಏಟಲ್ಲಿ ಮೂರು ಹಣ್ಣು ಬೀಳ್ಬೇಕಂತ. ಆಗ ವಿಚಾರ ಮಾಡಿದೆ, ಹೇ ದೇವ, ಹೇ ಮಹಾದೇವ, ನನಗೇನು ಬೇಡ, ಅವನಂಗೆ ನಾ ಏನೂ ಕೇಳುವುದಿಲ್ಲ. ನನ್ನ ಮಗ ಹುಟ್ಟಿ ಬಂಗಾರ ತೊಟ್ಟಿಲಲ್ಲಿ ತೂಗುವುದನ್ನು ನನ್ನ ತಂದೆ ತಾಯಿಗಳು ನೋಡಬೇಕು ಅಂತ ಒಂದೇ ಒಂದು ವರದಲ್ಲಿ ಎಲ್ಲವನ್ನ ಕೇಳ್ಬಿಡ್ತಾನೆ. ಅಂದರೆ ಬಂಗಾರ ತೊಟ್ಟಿಲಂದ್ರೆ ಶ್ರೀಮಂತಿಕೆ ಬರಬೇಕು, ನನ್ನ ಮಗ ಆತಂದ್ರೆ ಮಕ್ಕಳಾಗಬೇಕು, ನನ್ನ ತಂದೆ ತಾಯಿಗಳಂದ್ರೆ ಕಣ್ಣು ಬರ್ಬೇಕಂದ್ರೆ ನೋಡ್ಬೇಕಂದ್ರೆ ಕಣ್ಣು ಬರಬೇಕು. ಈ ಮೂರನ್ನು ಒಂದರಲ್ಲಿ ಕೇಳುವಂಥವನಾಗ್ತಾನೆ ಮಹಾದೇವನ ಪ್ರತ್ಯಕ್ಷ ಆದರೆ. ನಾವು ಈ ರೀತಿಯಾಗಿ ವರ ಕೇಳಬೇಕಂತ. ಹಾಗೆಲ್ಲಿ ಸಿದ್ಧಲಿಂಗನ ವರ ಕೇಳಲಿಕ್ಕೆ ಅನೇಕರು ಹಾತೊರಿತಾರೆ, ಅವನ ಆಶೀರ್ವಾದವನ್ನು ಪಡೆಯೋಕ್ಕೆ ಅನೇಕರು ಬರ್ತಾರೆ. ನೀವೆಲ್ಲ ನೋಡಿದ್ರೆ ನಿನ್ನ ನಿನ್ನೆ ಮೊನ್ನೆಲ್ಲ ಸಿದ್ಧಗಂಗಾ ಕ್ಷೇತ್ರ ಆಗಿದ್ದಾಗಲಿ, ಕಗ್ಗೇರಿ ಗ್ರಾಮದಲ್ಲಿ ಅವರು ಹುತ್ತವನ್ನು ಬೆಳೆದರೂ ಕೂಡ ಆರು ತಿಂಗಳವರೆಗೂ ಹುತ್ತದಲ್ಲೇ ಕೂತ್ಕೊಂಡ್ರು. ಅವರ ಮನೆ ಹಸುವನ್ನು ಹಾಲು ಸವಿದು ಹಾಲು ಸುರಿದು ಅಲ್ಲಿ ಅವರಿಗೆ ಉಣಬಡಿಸ್ತಾ ಇತ್ತು. ನಂತರ ಗ್ರಾಮದವರೆಲ್ಲ ಸೇರಿ ಏನು ಮಾಡ್ತಾರಂತಂದರೆ ಏಳು ಖಂಡಗದಷ್ಟು ಹಾಲನ್ನು ಎರಿತಾರೆ, ಹುತ್ತನ್ನು ಕರಗಿಸ್ತಾರೆ. ಆರು ತಿಂಗಳ ಮೊದಲು ಮಾಡಿರುವಂಥ ಪ್ರಸಾದ ಇನ್ನೂ ಈಗ ಮಾಡಿದಂಥ ಬಿಸಿ ಬಿಸಿ ಆಗಿತ್ತು ಅನ್ನೋ ವಿಚಾರವನ್ನು ನಾವು ನಿನ್ನೆ ದಿವಸ ನೋಡ್ಕೊಂಡು ಬಂದೇವಿ. ಇನ್ನು ಮುಂದೆ ಬಸವನ್ ಹೇಳ್ತಾನೆ, ಗುರುಗಳೇ, ಏನು ಮೂರ್ನಾಲ್ಕು ದಿವಸದಿಂದ ಹಾವು ಹಾವುನಂತ ಇದ್ದೀರಿ, ಅದು ತರ್ತೀರೋ? ನೀನು ಕೇಳಿದೆಲ್ಲ ಹಾವಿನ ಕತೆ ಅದು ಹಾ ಅದಕ್ಕಾಗಿ ಯಾವಾಗ ಹೇಳ್ತೀರಿ ಅಂತ ಕೇಳ್ತಾನೆ. ಆ ಬಸವಣ್ಣನ ಪಾಪ ಅವನಿಗೋಸ್ಕರ ಒಂದು ಹಾಡಿನ ನಂತರ ನಾವು ನೋಡೋಣ.
ಯಾಕೋ ತಮ್ಮ ಹಿಂಗ್ಯಾಕೋ ನಡೆದಿ ಈ ಭವದ ಭ್ರಾಂತಿಯಲ್ಲಿ.
ಭೂತಗಳು ಏನಾಗಿತ್ತಂದ್ರೆ ಗಂಧರ್ವ ಲೋಕದ ವಾಚ್ಮೆನ್, ಗೇಟ್ ಕೀಪರ್, ದ್ವಾರಪಾಲಕರು. ಆ ದ್ವಾರಪಾಲಕರು ಒಂದು ಸಲ ಏನಾಗಿತ್ತಂದ್ರೆ ಋಷಿ ಮುನಿಗಳ ಶಾಪಕ್ಕೆ ಗುರಿಯಾಗಿರ್ತಾರೆ. ಅದಕ್ಕೆ ನಾವು ಅಂತೇವಿ, ಈ ಗುರುಗಳಿಗೆ, ಮಹಾತ್ಮರಿಗೆ, ಸಂತರಿಗೆ ತೊಂದರೆ ಕೊಡಬಾರ್ದಂತೆ. ತೊಂದರೆ ಕೊಟ್ಟರೆ ಏನಾಗ್ತಂತ ಕೇಳಿದ್ರೆ ಬಸವಣ್ಣನವರು ಶರಣರು ಹೇಳ್ತಾರೆ, ಹುಲಿಯ ಮೀಸೆ ಉಡಿ ಹುಡಿದು ಉಯ್ಯಾಲೆ ಆಡಿದಂತೆ, ಕೊಳ್ಳಿಯ ಬೆಂಕಿಯ ಕೊಳ್ಳಿಯ ತಗೊಂಡು ತಲೆಯ ಸಿಕ್ಕ ಬಿಡಿಸಿಕೊಂಡಂತೆ, ಸುಣ್ಣದ ಕಲ್ಲು ತಗೊಂಡು ಕಟ್ಟಿಕೊಂಡು ಮಡಲಲ್ಲಿ ಕಟ್ಟಿಕೊಂಡು ನೀರು ಹೊಕ್ಕಂತೆ. ಸುಣ್ಣ ಉಡಿಯ ಕಟ್ಕೊಂಡು ನೀರಾಗ ಮುಳುಗಿದ್ರೆ ಏನಾಗ್ತತಿ? ಸುಟ್ಟು ಹೋಗ್ತದೆ. ಸಿಂಹದ ಹುಲಿಯ ಮೀಸೆ ಹಿಡಿದು ಉಯ್ಯಾಲೆ ಆಡಿದ್ರೆ ಸುಮ್ಮಿರ್ತತೇನೋ ಹುಲಿ? ಗಂಟು ಬಿದ್ದಾವ ಕೂದಲೆಲ್ಲ ಗಂಟದ ಅಂತಂದ್ರೆ ತೊಳ್ಕೋಬೇಕು, ಇಲ್ಲಾಂದ್ರೆ ಬೆಂಕಿ ತಗೊಂಡು ಅದನ್ನ ಹಿಂಗೆ ಬಾಚ್ಕೊಂಡ್ರೆ ಬರ್ತತೇನೋ? ಸುಟ್ಟು ಹೋಗ್ತಾವ. ಹಾಗೆ ಮಹಾತ್ಮರ ಜೊತೆಗೆ ಸರಸ ಆಡಿದರೆ ನರಕ ತಪ್ಪದು ನೋಡ ಕೂಡಲ ಸಂಗಮ ದೇವ. ಮಹಾತ್ಮರ ಜೊತೆಗೆ ಸರಸ ಆಡಬಾರದು. ಅದಕ್ಕೆ ಇಲ್ಲಿ ಗಂಧರ್ವರು ಆ ಮಹಾತ್ಮರ ಜೊತೆಗೆ ಸರಸವನ್ನು ಆಡಿದ್ದಕ್ಕಾಗಿ ಶಾಪಕ್ಕೆ ಗುರಿಯಾಗ್ತಾರೆ. ಶಾಪಕ್ಕೆ ಗುರಿಯಾಗಿ ಇಲ್ಲಿ ಜಗತ್ತಿನಲ್ಲಿ ಭೂಮಂಡಲದಲ್ಲಿ ಚಂಡ ಪ್ರಚಂಡರ ಭೂತ ಪಿಶಾಚಿಯಾಗಿ ಓಡಾಡ್ತಿರ್ತಾರೆ. ನಿಮಗೆಲ್ಲ ಗೊತ್ತಿದೆ, ಶಬರಿ ಶಬರಿ ರಾಮನಿಗಾಗಿ ಎಷ್ಟು ವರ್ಷ ತಪಸ್ಸು ಮಾಡಿದಳೆ ಗೊತ್ತಿಲ್ಲ. ಆಕೆ ಎದುರುಗಡೆ ಮೂರು ತಲೆಮಾರು ಹೋಗಿತ್ತು, ಮೂರು ತಲೆಮಾರಿನ ಋಷಿಗಳು ಹೋಗಿದ್ರು. ಆಕೆ ಕುಟೀರ ಹಾಕೊಂಡು ಮಾತ್ರ ಹಾಗೆ ಉಳಿದಳು, ವಯಸ್ಸು ಮುಪ್ಪಾನ ಮುದುಕಿ. ಯಾಕಂತ ಕೇಳಿದ್ರೆ ಆಕೆ ಶಾಪಕ್ಕೆ ಗುರಿಯಾಗಿದ್ದಳು. ಆಕೆ ರಾಜಕುಮಾರಿ, ಮೊದಲು ರಾಜಕುಮಾರಿ ಇರುವುದರಿಂದ ಶಾಪಕ್ಕೆ ಗುರಿಯಾಗಿದ್ದಳು. ಏನಾಗಿತ್ತು ಅಂತಂದ್ರೆ ಶಾಪದ ಪರಿಹಾರಕ್ಕಾಗಿ, ನಿನಗೆ ಶಾಪ ಪರಿಹಾರಕ್ಕಾಗಿ ಪರಮಾತ್ಮ ರಾಮ ನಾರಾಯಣ ವಿಷ್ಣು ರಾಮನ ರೂಪದಿಂದ ಬರ್ತಾನೆ. ಅವನು ನಿನಗೆ ಯಾವಾಗ ಆಶೀರ್ವಾದ ಮಾಡ್ತಾನೆ ಆಗ ನಿನ್ನ ಶಾಪ ವಿಮೋಚನೆ ಆಗ್ತದ, ನೀನು ಶಾಪದಿಂದ ಬಿಡುಗಡೆ ಆಗ್ತೀಯ ಅಂತ ಹೇಳಿರ್ತಾರೆ. ಹಾಗೆ ರಾಮನ ಬರುವಿಕೆಗಾಗಿ ಮೂರು ತಲೆಮಾರಿನಷ್ಟು ನಮ್ಮವರು ತಲೆಮಾರು ಹೋಗಿದ್ದು, ಮೂರ್ನಾಲ್ಕು ತಲೆಮಾರು, ಮುನ್ನೂರು ನಾಲ್ಕುನೂರು ವರ್ಷ ಹಾಕಿ ಇದ್ದಳಂತೆ. ಅಂತ ಶಬರಿಗೂ ಕೂಡ ಶಾಪಕ್ಕೆ ಗುರಿಯಾಗಿದ್ದಾಳೆ. ನಿಮಗೆಲ್ಲ ಗೊತ್ತಿದೆ, ಈ ಶುಂಭ ನಿಶುಂಭ ಕರ್ಣ ರಾವಣ ಕುಂಭಕರ್ಣ ಎಲ್ಲ ಶಾಪಕ್ಕೆ ಗುರಿಯಾಗಿ ಇಲ್ಲಿ ಬಂದು ಆ ದೈತ್ಯರಾಗಿದ್ದರು.
ಹಾಗಿಲ್ಲಿ ಚಂಡಮುಂಡರು ಅಲ್ಲಿ ಓಡಾಡ್ತಾ ಇರ್ತಾರೆ, ಅಂತರ ಪಿಶಾಚಿಯಾಗಿ ಓಡಾಡ್ತಾ ಇರ್ತಾರೆ. ಅಂತರ ಪಿಶಾಚಿಯಾಗಿ ಓಡಾಡುವ ಸಂದರ್ಭದಲ್ಲಿ ಸಿದ್ಧಲಿಂಗ ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದು ಅವರ ದರ್ಶನವನ್ನು ಮಾಡಿಕೊಂಡ ಆ ಚಂಡಮುಂಡ ದೈತ್ಯರ ಆ ಭೂತಗಳು ಪಿಶಾಚಿಗಳು ತಮ್ಮ ಶಾಪವನ್ನು ಕಳೆದುಕೊಳ್ತಾರೆ ಅನ್ನುವಂಥದ್ದನ್ನು ಪುರಾಣದಲ್ಲಿ ಕವಿಗಳು ಬಹಳ ಸುಂದರವಾಗಿ ಹೇಳ್ತಾ ಹೋಗ್ತಾರೆ. ಒಂದು ಜಾನಪದ ಗೀತೆ ನಂತರ ನೋಡೋಣ.